ಯುಕ್ತಿಯಿಂದ ತರಳ ಸಿದ್ಧನು ಮನೆಯ ತೊರೆದ, ತರುಳ ಸಿದ್ಧನು ಮನೆಯ ತೊರೆದ, ಸಿದ್ಧನು ಮನೆಯ ತೊರೆದ. ಪರಮ ಜನನಿನ ಕಲ್ಪನೆಯಗೊಂಡು, ಜನನಿ ಜನ ಕಲ್ಪನೆಯ ಕೊಂಡು ಮುದದಿಂದ ಮುದದಿಂದ ಮುದದಿಂದ. ಧನಕನ ಸ್ತ್ರೀ ಪುತ್ರ ಸಂಪತ್ತನ್ನು ಧರಣಿ ಜಲವ್ಯವ್ಯ ನಿಲವೇ ನಿಗಗನ ಶಶಿನಾಕ ಮೊದಲಾದ ನೀವು ತಾವೆಲ್ಲ ಮನದ ಕಲ್ಪನೆಯ ಪೊಳೆಯಲ್ ಕನಸಿನಿಂದ ಕಡೆಗೆ ಲಯಸುಗಾತನೆಯರೇ ನೀವಿಂತು ತಿಳಿಯಲೆಂದು ಗುರು ಪೇಳ್ದ ಗುರು ಪೇಳ್ದ ಗುರು ಪೇಳ್ದ. ಸಿದ್ಧನಾಗಳೆ ಸ್ವಾಮಿ ಪಾದಕ್ಕೆ ಬಿದ್ದನು, ಸಿದ್ಧನಾಗಳೆ ಸ್ವಾಮಿ ಪಾದಕ್ಕೆ ಬಿದ್ದು ಕೇಳ್ದನ ಭವ ವ್ಯಾಪಕ ಮಿದ್ದುದಂ ಲಯನಂತಿಹುದು ಪೇಳಳು ದಯದಿಂದ ಮುದ್ದು ಬಾಲನೆ ನ್ಯಾಯಶಾಸ್ತ್ರದ ಪುತಿಯುತ ಸದ್ಗುರು ಕೇಳಲು ಸಿದ್ಧಿಪುದು ತವ ಪ್ರಶ್ನೆಗುತ್ತರನೆಂದು ಗುರು ಪೇಳ್ದ ಗುರು ಹೇಳ್ದ ಗುರು ಪೇಳ್ದ. ಅರಿತು ತಾನಿದ ನಂತರಂಗದ ಪರದಿ ಸಿದ್ಧನು ಬಲ್ಲ ಗುರುವನರ ಸಲಿಕೆ ನಾ ಪೊರಟರೋಪರು ಮಾತೆ ಪಿತರೆಂದು ಅರಿದು ನೋಡಿದುಕೊಂಡು ಯುಕ್ತಿಯ ನಿರವೆ ಸಾಧಿಪನದಕ್ಕೆ ಶಿವಕೃಪೆ ಇರಿಸಿ ಪೊರೆಯಯ್ಯ ಹರನೆ ಎನೆ ಬಲ ಭುಜವದರದಿತ್ತು, ಎನೆ ಬಲ ಭುಜವದರದಿತ್ತು, ಭುಜ ಬರವದಿತ್ತು, ಭುಜ ಬರದಿತ್ತು. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ.
ಪಂಡಿತೋತ್ತಮರಾದ ಮಹಾನ್ ಜ್ಞಾನಿಗಳಾದ ಬಸವಂತಾಚಾರ್ಯರು ಬೆಳ್ಳಿಗಟ್ಟಿಯವರಿಂದ ವಿರಚಿತವಾದ ಹುಬ್ಬಳ್ಳಿಯ ಸಿದ್ಧಾರೂಢರ ಮಹಾಪುರಾಣದಲ್ಲಿ ಮುಂದುವರೆದ ಭಾಗ ಚಳಕಾಪುರದ ಗ್ರಾಮವನ್ನು ಬಿಟ್ಟು ಹೋಗುವ ಪ್ರಸಂಗದ ವ್ಯವಸ್ಥೆ ಇಂದಿನ ಪುರಾಣದೊಳಗೆ ಬರುತ್ತೆ.
ಆ ಸಿದ್ಧರ ಮನೆಗೆ ಗುರುಶಾಂತಪ್ಪ ದೇವಮಲ್ಲಮ್ಮನ ಆ ಸಿದ್ಧರ ಮನೆಗೆ ಮನೆ ಗುರುಗಳಾದ ವೀರಭದ್ರ ಸ್ವಾಮಿಗಳು ನಿತ್ಯ ಶಾಸ್ತ್ರವನ್ನು ಹೇಳಕ್ಕೆ ಬರ್ತಿದ್ರು. ಶಾಸ್ತ್ರ ಹೇಳ್ತಿದ್ರು, ಅವ್ರು ಕೇಳ್ತಿದ್ರು. ಶಾಸ್ತ್ರವನ್ನು ಹೇಳುವಾಗ ಈ ನಿಜಗುಣ ಶಾಸ್ತ್ರ ಅಂದ್ರೆ ಉಕ್ಕಿನ ಕಡಲಿದ್ದಂಗೆ. ಅಲ್ಲಿ ಪಂಚೀಕರಣ ಪಂಚದಶಿಗಳಂತ ಬರ್ತಾವ. ಒಂದು 6-7 ವರ್ಷದ ಹಿಂದೆ ನಮ್ಮಲ್ಲಿ ಒಬ್ಬರನ್ನ ಕರೆಸಿದ್ವಿ ಶಾಸ್ತ್ರ ಹೇಳಕ್ಕೆ. ಶಾಸ್ತ್ರ ಕಲಿತಿದ್ವಿ ಅವಾಗ, ಭಾಳ ಚೆನ್ನಾಗಿ ಹೇಳ್ತಿದ್ರು. 5 ಥರ ದವಸ ಧಾನ್ಯಗಳನ್ನು ತಗೊಂಡು ಅಲ್ಲಿ ಪಂಚೀಕರಣ ಬಿಡಿಸೋ ವ್ಯವಸ್ಥೆ ಇರ್ತಿತ್ತು. ಶಾಸ್ತ್ರ ಭಾಳ ಕಠಿಣ, ಶಾಸ್ತ್ರ ಭಾಳ ಕಠಿಣ. ಇಂಥ ಕಠಿಣವಾಗಿರುವಂಥ ಶಾಸ್ತ್ರವನ್ನ ವೀರಭದ್ರ ಸ್ವಾಮಿಗಳು ಹೇಳ್ತಾರೆ. ಅಲ್ಲಿ ಹೇಳುತ್ತಾ ಹೇಳುತ್ತಾ ಶಾಸ್ತ್ರವನ್ನು ಹೇಳುವಾಗ ಸ್ವಾಮಿಗಳು ಏನು ಹೇಳಿದ್ರು ಅಂದ್ರ, ಭೂಮಿ, ಈ ಪಂಚಭೂತಗಳು ಪೃಥ್ವಿ, ಅಗ್ನಿ, ಜಲ, ಆಕಾಶ, ವಾಯು, ಈ ಪಂಚಭೂತಗಳು ಕೊನೆಗೊಂದು ಸಾರಿ ಲಯವಾಗಿ ಹೋಗಿಬಿಡ್ತಾವ, ನಾಶವಾಗಿ ಹೋಗಿಬಿಡ್ತಾವಂತ ಶಾಸ್ತ್ರವನ್ನು ಹೇಳುವಾಗ ವೀರಭದ್ರ ಸ್ವಾಮಿಗಳು ಹೇಳಿದರು. ಗಗನವೂ ಲಯಿಪುದು ಅಂದ್ರೆ ಆಕಾಶವೂ ಕೂಡ ಲಯವಾಗಿ ಹೋಗುತ್ತದ ಅಂತ ಹೇಳಿದ್ರು. ಆ ಸಿದ್ಧರ ಮನೆಗೆ ಓಣಿ ಮಂದೆಲ್ಲ ಬಂದು ಶಾಸ್ತ್ರ ಕೇಳಕ್ ಬರ್ತಿದ್ರು. ಎಲ್ಲರ ಮಧ್ಯದೊಳಗ ಶ್ರೋತೃವಿನ ಸ್ಥಾನದೊಳಗೆ ಕುಳಿತುಕೊಂಡಿರುವಂತ ಸಿದ್ಧ ಯಾವಾಗ ಗಗನವೂ ಕೂಡ ಲಯವಾಗುವುದು ಅಂತ ಹೇಳಿದ್ರು, ತಕ್ಷಣವಾಗಿ ಸಿದ್ಧ ಎದ್ದು ನಿಂತು ವೀರಭದ್ರ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳಿದಂತ, ಬುದ್ಧಿ, ಎಲ್ಲ ಅವಕಾಶಗಳಿಗೆ ಆಧಾರವಾಗಿರುವಂತ ಆಕಾಶ, ಎಲ್ಲ ಅವಕಾಶಗಳಿಗೆ ಆಧಾರವಾಗಿರುವಂತ ಆಕಾಶ ಹೆಂಗ ಲಯವಾಗ್ತದ, ಹ್ಯಾಗ ಲಯ ಆಗ್ತದ, ಹ್ಯಾಗ ನಾಶ ಆಗ್ತದ? ಯಾಕಂದ್ರ ಆಕಾಶಕ್ಕೆ ಆಧಾರವೂ ಇಲ್ಲ, ಆಕಾಶಕ್ಕೆ ಆಧಾರವೇ ಇಲ್ಲ, ಅದು ಹೆಂಗ ಲಯ ಆಗ್ತದ ಅನ್ನೋದನ್ನ ನೀವು ತಿಳಿಸಿ ಹೇಳ್ರಿ ಬುದ್ಧಿ ಅಂತ ಪ್ರಶ್ನೆ ಮಾಡಿ. ಸಿದ್ಧನ ಪ್ರಬುದ್ಧವಾದ ಪಾಂಡಿತ್ಯ, ನ್ಯಾಯಶಾಸ್ತ್ರ ಸಮ್ಮತವಾದ ಪಾಂಡಿತ್ಯವನ್ನು ಕೇಳಿರುವ ವೀರಭದ್ರ ಸ್ವಾಮಿಗಳಂತಾರ, ಸಿದ್ಧ, ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳುವ ತಾಕತ್ತು ನಮಗಿಲ್ಲ. ಇದಕ್ಕ ನೇರವಾದ ಉತ್ತರವನ್ನು ಹೇಳ್ತಕ್ಕಂಥವ್ರು ಪ್ರಕಾಂಡ ಪಾಂಡಿತ್ಯರು ಮತ್ತು ಬ್ರಹ್ಮಜ್ಞಾನಿಗಳಿಗೆ ಮಾತ್ರ ನಿನಗೆ ಉತ್ತರ ಕೊಡಕ್ಕೆ ಸಾಧ್ಯ ಅದ. ಅಂತ ಗುರುವಿನ ಬಳಿಗೆ ನೀನು ಹೋಗಿ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಿಕೋ, ಉತ್ತರವನ್ನು ಹುಡುಕಿಕೋ. ಹಂಗಾದ್ರೆ ಅದನ್ನು ಕೇಳುವಂತ, ಅದನ್ನು ಹೇಳುವಂತ ಯೋಗ್ಯ ಗುರು ನಾನು ಕಾಣ್ಕೋಬೇಕು ಅಂತ ಸಿದ್ಧ ತಕ್ಷಣವಾಗಿ ಮನಸ್ಸಿನೊಳಗೆ ವಿಚಾರ ಮಾಡ. ವಿಚಾರ ಮಾಡಿ ಮಾರನೇ ದಿವಸ ಹೀಗೆ ಓಣಿಯಲ್ಲಿ ಆಟ ಆಡುತ್ತಾ ಆಡುತ್ತಾ ಇರುವಾಗ ಚಳಕಾಪುರದ ಸಮೀಪದಲ್ಲಿ ಒಂದು ವನ. ಆ ವನದೊಳಗೆ ಆಟ ಆಡುತ್ತಿರುವಾಗ ಸಿದ್ಧ ಏಸು ಸಮಯ ಅವನ ಮನಸ್ಸಿನೊಳಗೆ ಏನ್ರಿ ಅಂದ್ರೆ ಚಳಕಾಪುರ ಬಿಟ್ಟು ಆ ಗುರುವಿನನ್ನು ಹುಡುಕಾಡಬೇಕು, ಗುರುವಿನನ್ನು ಕಾಣಬೇಕಂತ ಮನಸ್ಸಿನೊಳಗೆ ವಿಚಾರ. ಮತ್ತೆ ಚಳಕಾಪುರ ಬಿಟ್ಟು ಮನೆಯನ್ನ ಬಿಟ್ಟು ತಂದೆ ತಾಯಿ ಬಿಟ್ಟು ನಾವು ಹೋಗಬೇಕಾದ್ರ ತಂದೆ ತಾಯಿಗಳು ಒಪ್ಪಂಗಿಲ್ಲ, ಮತ್ತೆ ನಾವು ಹೋಗೋದು ಬಿಡಂಗಿಲ್ಲ. ಹೇಗೆ ಹೋಗಬೇಕಂತ ವಿಚಾರ ಮಾಡಿದ ಸಿದ್ಧ ಆ ವನದೊಳಗೆಲ್ಲ ಹುಡುಗರ ಮಧ್ಯದಲ್ಲಿ ಆಟ ಆಡುತ್ತಿರುವಾಗ ಅವ್ರನ್ನ ಆಟ ಆಡಕ್ಕೆ ಬಿಟ್ಟ. ನಾಲ್ಕಾರು ಹೆಜ್ಜೆ ಮುಂದೆ ಹೋಗಿ ಒಂದು ಗಿಡದ ಕೆಳಗ ಮಲಗಿದ. ಮಲಗಿಗಿಂತ ಪೂರ್ವದೊಳಗ ಆದಿಶೇಷನನ್ನ ಧ್ಯಾನ ಮಾಡ್ದ. ಕೈಲಾಸದ ಅಧಿಪತಿ ಪರಮೇಶ್ವರನ ಕೊರಳೊಳಗ ಆಭರಣವಾಗಿರುವ ಉರಗ ಸರ್ಪ, ಆ ಸರ್ಪವನ್ನ ಧ್ಯಾನ ಮಾಡಿ ಆದಿಶೇಷನನ್ನ ಆಹ್ವಾನವನ್ನಾಗಿ ಮಾಡಿದ ಪರಮೇಶ್ವರನ ಸ್ವರೂಪವಾದಂಥ ಸಿದ್ಧ ಆದಿಶೇಷನ ಧ್ಯಾನವನ್ನ ಮಾಡಿ ಆಹ್ವಾನ ಮಾಡ್ದ. ನೋಡಿ, ಕರೆದ ತಕ್ಷಣವಾಗಿ ಆ ಆದಿಶೇಷ ಈ ಭೂಮಿಗೆ ಬಂತು, ಪ್ರತ್ಯಕ್ಷವಾಗಿ ಬಂತು. ಈ ಭೂಮಿಯನ್ನ ಹೊತ್ತವ್ರು ಯಾರು? ಈ ಭೂಮಿಯನ್ನ ಹೊತ್ತವ್ರು ಯಾರು? ಆದಿಶೇಷ. ನಾವ ಜಾಣ ಅಂದ್ರೆ ಅದು ಬಹಳ ದಡ್ಡತನ ಆಗ್ತದೆ. ಒಬ್ಬ ಪಂಡಿತ್ ಹೊಂಟಿದ್ನಂತ. ಏನ್ರಿ, ಒಬ್ಬ ಪಂಡಿತ್ ಹೊಂಟಿದ್ದ. ಪಂಡಿತ್ ಹೋಗುವಾಗ ಆತನ ಎದುರುಗಡೆ ಒಂದು ಕತ್ತೆ, ಕತ್ತೆಯ ಮೇಲೆ ಒಂದು ಹಾವಿನ ಬುಟ್ಟಿಯನ್ನು ಹಿಡ್ಕೊಂಡು ಒಬ್ಬ ಡಾಂಬರಾಟ ಆಡ್ತಕ್ಕಂಥ ತನ್ನ ಜೀವನ ನಡೆಸಾವ ಹೊರಟಿದ್ದ. ಕತ್ತಿ, ಕತ್ತಿಯ ಮೇಲೆ ಹಾವಿನ ಬುಟ್ಟಿ, ಅದನ್ನ ಡಾಂಬರಾಟ ಆಡ್ಸವ ಹಿಡ್ಕೊಂಡು ಹೊರಟಿದ್ದ, ತನ್ನ ಉಪಜೀವನ ಮಾಡ್ಕೊಂತ ಹೋಗಾವ. ಪಂಡಿತ್ ಎದುರಿಗೆ ಬಂದ, ಕತ್ತಿಯನ್ನು ನೋಡ್ದ, ಅದರ ಮೇಲಿರುವ ಬುಟ್ಟಿ ನೋಡ್ದ, ಆ ಹಿಡ್ಕೊಂಡು ಹೋಗ್ತಕ್ಕಂಥವನ್ನ ನೋಡ್ದ. ಏ, ನಿನಗೊಂದು ಪ್ರಶ್ನೆ ಅದ ಅಂದವ. ಏನ ಪ್ರಶ್ನೆ ಅದ ಅಂದ. ನೀ ಏನು ಶಾಲೆ ಕಲಿತಿ? ನಾ ಏನು ಶಾಲೆ ಕಲ್ತಿಲ್ಲ, ಲೌಕಿಕ ವ್ಯವಹಾರ ಒಂದಿಟ್ಟದ ಬುದ್ಧಿ. ನೀವು ಪ್ರಶ್ನೆ ಕೇಳ್ರಿ ಪಂಡಿತ್. ನನ್ನ ಪ್ರಶ್ನೆ ಏನು ಅಂದ್ರೆ, ಈ ಭೂಮಿಯನ್ನ ಯಾರು ಹೊತ್ತಾರ ಅಂತ ಕೇಳ್ದ.
ಈ ಭೂಮಿಯನ್ನ ಯಾರು ಹೊತ್ತಾರ ಅಂತ ಕೇಳ್ದ. ಪಂಡಿತನ ಪ್ರಶ್ನೆಗೆ ಇವ ಕತ್ತಿ ಹಿಡ್ಕೊಂಡಿದ್ನಲ್ಲ ಅವ ಅಂದ, ಭೂಮಿಯನ್ನ ಆದಿಶೇಷ ಹೊತ್ತಾನ್ರಿ ಅಂದ. ಭೂಮಿಯನ್ನ ಆದಿಶೇಷ ಹೊತ್ತಾನ. ಪಂಡಿತ ಸುಮ್ಮನೆ ಇರ್ಬೇಕಿಲ್ರಿ, ಮತ್ತೆ ಕೇಳ್ದವ, ಆದಿಶೇಷನ್ ಯಾರು ಹೊತ್ತಾರ ಅಂದ. ಆದಿಶೇಷನನ್ನ ನನ್ನ ಕತ್ತಿ ಹೊತ್ತದ್ರಿ ಅಂದ ಇವ. ಆದಿಶೇಷನನ್ನ ನನ್ನ ಕತ್ತಿ ಹೊತ್ತದ್ರಿ ಅಂದ. ಮತ್ತೆ ಕತ್ತಿ ಯಾರು ಹೊತ್ತಾರ ಅಂದ. ಕತ್ತಿ ಭೂಮಿ ಹೊತ್ತದ್ರಿ ಅಂದ. ಕತ್ತಿಯನ್ನ ಭೂಮಿ ಹೊತ್ತದ್ರಿ ಅಂದ. ಭೂಮಿ ಯಾರು ಹೊತ್ತಾರ ಅಂದ. ಆದಿಶೇಷ ಹೊತ್ತಾನ್ರಿ. ಆದಿಶೇಷನ್ ಯಾರು ಹೊತ್ತಾರ? ನನ್ನ ಕತ್ತಿ ಹೊತ್ತದ್ರಿ. ಕತ್ತಿ ಯಾರು ಹೊತ್ತಾರ? ನನ್ನ ಭೂಮಿ ಹೊತ್ತದ್ರಿ ಅಂತ ಪ್ರಶ್ನೆಗೆ ಉತ್ತರ, ಒಂದೇ ಪ್ರಶ್ನೆಗೆ ಅಲ್ಲಿ ಎಲ್ಲ ಉತ್ತರವನ್ನು ಹೇಳ್ದ. ಪಂಡಿತ್ ಅಂದ, ನನ್ನ ಪಾಂಡಿತ್ಯ ಫೇಲ್ ಆಯ್ತು, ಅವ ಪಾಸ್ ಆದ, ನಾ ಬರ್ತೀನಂದ. ಏನ್ರಿ, ನನ್ನ ಪಾಂಡಿತ್ಯ ಹೋಯ್ತು. ನೋಡಿ, ಒಬ್ಬ ಡಾಮರಾಟ ಆಡ್ಸಾವ ಎಷ್ಟು ಬುದ್ಧಿವಂತಿಕೆ ಇತ್ತು. ಇಂತಹ ಪವಿತ್ರ ಭೂಮಿಯನ್ನ ತನ್ನ ಹೆಡೆಯ ಮೇಲೆ ಹೊತ್ತು ನಿಂತಿರುವ ಶಿವನ ಆ ಕೊರಳೊಳಗ ಆಭರಣವಾಗಿರುವ ಆದಿಶೇಷ ಕ್ಷಣ ಮಾತ್ರ ಸಿದ್ಧ ಧ್ಯಾನ ಮಾಡಿದಾಗ ತಕ್ಷಣವಾಗಿ ಬಂತು. ಸಿದ್ಧ ಮಲಗಿದ ಸಿದ್ಧ ಎದ್ದ. ಆ ಹಾವು ತಕ್ಷಣವಾಗಿ ಸಿದ್ಧನ ಪಾದಕ್ಕೆ ಕಚ್ಚಿ ಸಳಸಳ ಅಂತ ಹರಿದು ಹೋಗಿಬಿಡ್ತು. ಯಾವಾಗ ಸಿದ್ಧನ ಕಾಲಿಗೆ ಪಾದಕ್ಕ ಹಾವು ಕಡಿಯುವುದನ್ನು ನೋಡಿದ ಗೆಳೆಯರು ನೋಡಿದ್ರು, ಓಡೋಡಿ ಬರ್ತಾರ. ಹಾವು ಕಡಿದು ಸಂಪೂರ್ಣ ವಿಷವನ್ನು ಬಿಟ್ಟು ಹೋಗಿಬಿಡ್ತು. ಸಿದ್ಧನನ್ನ ಕಾಪಾಡಬೇಕು, ಕೈ ತಿಕ್ಕಬೇಕು, ಕಾಲು ತಿಕ್ಕಬೇಕು, ತಲೆ ತಿಕ್ಕಬೇಕಂದ ತಕ್ಷಣ ಇನ್ನೇನು ಸಿದ್ಧ ಮಾತಾಡಬೇಕಂದ ಬಾಯಿ ಒಳಗ ಬುರುಗು ಬಂದು ಬಿಡ್ತು. ಬುರುಗು ಯಾವಾಗ ಬಾಯಿ ಒಳಗ ಬುರುಗು ಬಂತೋ ತಕ್ಷಣ ಸಿದ್ಧ ಅವಸ್ಥೆಗಳೆಲ್ಲ ಸ್ತಬ್ಧವಾಗಿಬಿಟ್ಟು ಸಿದ್ಧ ಬಿದ್ದು ಬಿಟ್ಟ. ಅಲ್ಲಿರುವವರೆಲ್ಲ ಗೆಳೆಯರು ಗಾಬರಿ ಆದರು. ಯಪ್ಪಾ ಸಿದ್ಧಗೆ ಹಾವು ಕಡದದ, ಯಪ್ಪಾ ಸಿದ್ಧಗೆ ಹಾವು ಕಡದದ, ಹೋಗಿ ದೇವ ಮಲ್ಲಮ್ಮನ ಕರ್ಕೊಂಡು ಬರಬೇಕು ಅಂತ ಓಡೋಡಿ ಓಡೋಡಿ, ಮಲ್ಲಮ್ಮ ಯವ್ವಾ ಎಲ್ಲಿದಿ, ಯವ್ವಾ ಎಲ್ಲಿದಿ, ಯವ್ವಾ ಎಲ್ಲಿದಿ ಅಂದಾಗ ಗಾಬರಿಸಿ ಬಿಡ್ತಾಳ. ಯಾಕೋ ಯಪ್ಪ ಏನಾಗ್ಯದ? ಏನಿಲ್ಲವ್ವ, ನಿನ್ನ ಮಗ ಸಿದ್ಧನಿಗೆ ಹಾವು ಕಡದದ ಅಂದ್ರು. ಯಪ್ಪಾ ಅಂತ ಚೀರಿ ಬಿಡ್ತಾಳ. ಯಪ್ಪಾ ಅಂತ ಚೀರಿ. ಸಿದ್ಧ ಏನಾಯ್ತು ನನ್ನ ಮಗನ ಅಂತ ಓಡೋಡಿ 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 ಬರ್ತಾಳ. ಸಿದ್ಧ ಹಾವನ್ನ ಕಚ್ಚಿಸಿಕೊಂಡು ಬಿದ್ದ. ಎಲೆ ವಿಧಾತವೇ ಪರಮೇಶ್ವರ, ಏನಿದು? ಲೋಕ ಕಲ್ಯಾಣಕ್ಕಾಗಿ ಮಗನನ್ನ ಕೊಟ್ಟೆ, ಅದೇ ಮಗನನ್ನ ಕಸಿದುಕೊಂಡೆ ಅಲ್ಲೋ ಶಿವನೇ. ನಿನ್ನ ಶಿವನ ಕೈಲಾಸ ನಾಶವಾಗಲಿ, ಇನ್ನು ಮುಂದ ನಿನಗೆ ಶಿವನೆಂಬ ನಾಶವಾಗಿ ಶವವೆನ್ನಲಿ, ನಿನ್ನ ಕೊರಳೊಳಗಿರುವ ಆ ನಾಗರ ಸುಟ್ಟು ಬೂದಿಯಾಗಲಿ, ನಿನ್ನ ಸತಿಯಾದ ಪಾರ್ವತಿ ಹೆರವರ ಕೈಯನ್ನು ಸೇರಲಿ, ಒಟ್ಟಾರೆ ನೀನು ನಾಶವಾಗಿ ಹೋಗಲಿ, ನನ್ನ ಶಾಪವಿದು ಅಂತ ಪರಮಾತ್ಮನಿಗೆ ಶಾಪವನ್ನು ಹಾಕುವುದ ದುಃಖವನ್ನು ಮಾಡ್ತಾಳೆ. ಶಿವ, ಏನು ಮಾಡಿದ್ದನು ನನ್ನ ಮಗ? ನಿನಗೆ ಬೈದಿದ್ದನೋ, ಹೊಡೆದಿದ್ದನೋ, ಬಡಿದಿದ್ದನೋ, ಅವಾಚ್ಯ ಶಬ್ದವನ್ನು ಆಡಿದ್ದನೋ? ಇಲ್ಲಿ ಸರ್ಪದೇವನೇ, ನನಗ್ಯಾಕ ಮಗನ ಕರುಳಿನ ಕಂದನನ್ನ ಕಸಿದುಕೊಂಡ್ಯೋ ನನ್ನಪ್ಪ ಅಂತ ದುಃಖ ಮಾಡುತ್ತಿರುವಾಗ ಆ ಚಳಕಾಪುರದ ಊರ ಹೊರಭಾಗದ ಒಡದೊಳಗಿರುವ ಸಿದ್ಧ ಹಾವು ಕಡಿದು ಬಿದ್ದಿದ್ದ. ಎಲ್ಲಿಂದಲೋ ಬಂದಿರುವಂತ ಜೋಗಿ ಜಂಗಮರ ತಂಡವರು ನಡ್ಕೊಂಡು ಬರ್ತಿದ್ದರು. ದಾರಿ ಒಳಗೆ ಈ ಸ್ಥಿತಿ ನೋಡಿದರು. ಆ ಜಂಗಮರ ಗುಂಪು ನೇರವಾಗಿ ಅಲ್ಲಿಗೆ ಬಂತು. ಬಂದಾಗ ದೇವ ಮಲ್ಲಮ್ಮ ಅಳುತ್ತಾ ಅಳುತ್ತಾ, ಯಾರೋ ಬರ್ತಾರೆ, ಯಾರೋ ಪುಣ್ಯಾತ್ಮರು ಬಂದಾರ, ಬರ್ಬೇಕ್ರಿ, ಬರ್ರಿ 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 ಅಪ್ಪ ಅವ್ರು. ಯಾಕ್ರವ ಏನಾಗ್ಯದ, ಇಷ್ಟು ಜನ ಸೇರಿರಿ, ಯಾರ ಮಗ ಇವ, ಏನಾಗ್ಯದ ಅಂದಾಗ ದೇವ ಮಲ್ಲಮ್ಮ ಅಂತಾಳ, ಯಪ್ಪ ಇದೇ ಊರಿನ ಇಂಥ ಮನೆತನದವರು, ಇವ ನನ್ನ ಮಗ ಸಿದ್ಧ, ಕೇವಲ 7-8 ವರ್ಷ ಆಟ ಆಡಲಿಕ್ಕೆ ಬಂದಾಗ ಹಾವು ಕಡಿದು ಬಿದ್ದಿದ್ದಾನೆ, ನನ್ನ ಮಗನನ್ನ ಬದುಕಿಸಿಕೊಡು ದೇವ, ಬದುಕಿಸಿಕೊಡು ಅಂದಾಗ ಆ ಜಂಗಮರ ಗುಂಪಿನೊಳಗೆ ಹಿರಿಯರಾಗಿ ಪಟ್ಟದ ಸ್ವಾಮಿಗಳಾಗಿರುವಂತಹ ದೇವನೂರಿನ ಹಿರೇಮಠದ ಪಟ್ಟಾಧ್ಯಕ್ಷರಾದ ಶಿವಯ್ಯನವರು ಅಲ್ಲಿರ್ತಾರ. ಅವರೇ ಮೂಲ ಗುರುಗಳು. ಯಾವಾಗ ಹಿಂದೆ ಸರಿ ಸರಿ ನೋಡ್ತೀನಿ ಅಂತ ಸಿದ್ಧನ ಕೈಕಾಲೆಲ್ಲವನ್ನ ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ, ಮುಟ್ತಾರೆ. ಶ್ವಾಸೋಚ್ಛ್ವಾಸ ನಿಂತು ಬಿಡ್ತಾರೆ. ನೆತ್ತಿಯನ್ನು ನೋಡಿದ್ರು. ನಡುನೆತ್ತಿಯ ಮಧ್ಯದೊಳಗ ನೋಡ್ರಿ, ಶರೀರದ ಅವಸ್ಥೆ ಹೆಂಗಿರ್ತದ. ನಡುನೆತ್ತಿಯ ಮಧ್ಯದೊಳಗ ಒಂದು ಕೂದಲು ಮಾತ್ರ ನಿಮಿರಿ ನಿಂತಿತ್ತು. ಒಂದು ಕೂದಲು ಮಾತ್ರ ನಿಮಿರಿ ನಿಂತಿತ್ತು. ಆ ಕೂದಲಿನೊಳಗ ಮಾತ್ರ ಆ ಸಿದ್ಧನ ಜೀವದ ಪ್ರಾಣ ಉಳಿದಿತ್ತು. ಇದನ್ನ ಸ್ವಾಮಿಗಳು ಕಂಡ್ರು. ಯಾರು? ದೇವನೂರಿನ ಹಿರೇಮಠದ ಪಟ್ಟದ ಶಿವಯ್ಯ ಸ್ವಾಮಿಗಳು ಕಂಡ್ರು. ಅಲ್ಲಿ ಸೂಕ್ಷ್ಮ ಸಿದ್ಧ, ದೇಹದೊಳಗೆ ಹಿರಿಯ ಸಿದ್ಧ. ನೋಡಿ, ಕೂದಲಲ್ಲಿ ಅವಿತಿರುವವನು ಸೂಕ್ಷ್ಮ ಸಿದ್ಧ, ದೇಹವನ್ನು ಧರಿಸಿದವನು ಹಿರಿಯ ಸಿದ್ಧ. ಶಿವಯ್ಯ ಸ್ವಾಮಿಗಳಂತಾರ, ನೋಡವಾ ತಾಯಿ, ನಿನ್ನ ಮಗನ ಪ್ರಾಣವನ್ನು ಬದುಕಿಸುತ್ತೇವೆ, ನಮ್ಮ ತಪಸ್ಸಿನ ಶಕ್ತಿ. ಪರಂತು ಒಂದು ಮಾತು, ಆ ಮಾತನ್ನು ನೀನು ನಡೆಸಿಕೊಡ್ತೀಯ ಅಂದ್ರೆ ಮಾತ್ರ ನಿನ್ನ ಮಗ ಬದುಕಿ ಬರುತ್ತಾನೆ, ಇಲ್ಲ ಅಂದ್ರೆ ಬದುಕೋದಿಲ್ಲ. ಯಪ್ಪ ಏನೇ ಆಗಲಿ ಹೇಳ್ರಿ ಅದು ಏನದ.
ನೋಡು ತಾಯಿ, ನಿನ್ನ ಮಗ ನಿನ್ನ ಹೊಟ್ಟೆ ಒಳಗೆ ಹುಟ್ಟಿದ್ದು ಲೋಕ ಕಲ್ಯಾಣಕ್ಕಾಗಿ ಹೊರತು ನಿನ್ನ ಮನೆತನದ ವಂಶ ಬೆಳವಣಿಗೆಗಲ್ಲ. ಆದ ಕಾರಣ ಈತನು ಸನ್ಯಾಸಿ ಆಗುವ ಯೋಗ ಅದ, ಲೋಕ ಸಂಚಾರ ಮಾಡುವಂತ ಯೋಗ ಅದ. ಈತನನ್ನ ಮನೆ ಬಿಟ್ಟು ಊರನ್ನ ಬಿಟ್ಟು ಕಳಿಸಿಕೊಡೋದಾದ್ರೆ ಸನ್ಯಾಸದ ಮಾರ್ಗವನ್ನ ಅನುಸರಿಸುವುದಕ್ಕಾಗಿ ನಾನು ಈತನನ್ನ ಬದುಕಿಸಬಲ್ಲೆ ಹೊರತು ನಿನಗಾಗಿ ನಿನ್ನ ಮನೆತನಕ್ಕಾಗಿ ಈತ ಬದುಕಲಾರ, ಮತ್ತೆ ಯಾಕೆ ಮಾಡ್ಬೇಕವ್ವ ಅಂತ ಕೇಳಿದ್ರು. ತಾಯಿ ಅಂತಾಳ, ಯಪ್ಪ, ಮಗ ಸಂಸಾರಿ ಆದರೇನು, ಸನ್ಯಾಸಿ ಆದರೇನು, ಮಠಾಧಿಪತಿ ಆದರೇನು, ಶಿವಸ್ವಾಮಿ ಆದರೇನು, ಅವ ಹೇಗೆ ಇರಲಿ, ಅದು ನನ್ನ ಕಳ್ಳ, ನನ್ನ ಕಂದ, ನನ್ನ ಶಿಶು, ನನ್ನ ಮಗ. ಯಪ್ಪ, ಅವ ಸನ್ಯಾಸಿ ಆದರೂ ಚಿಂತೆ ಇಲ್ಲ, ಮೊದಲಿಗೆ ನನ್ನ ಮಗನ ಪ್ರಾಣ ಬದುಕಿಸಿಕೊಡ್ರಿ, ಮೊದಲು ಅವನು ಬದುಕಿಸ್ರಿ. ಆಗಲಿ ಅಂತ ಶಿವಯ್ಯ ಸ್ವಾಮಿಗಳು ತಕ್ಷಣವಾಗಿ ತಮ್ಮ ತಪಸ್ಸಿನ ಪ್ರಭಾವದಿಂದ ಆ ಸಿದ್ಧನ ನೆತ್ತಿಯ ಮೇಲೆ ನಿಮಿರಿ ನಿಂತಿರುವ ಆ ಕೂದಲಿಗೆ ಹಸ್ತವನ್ನಿಟ್ಟು ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಿದಾಗ ಬಹಳ ಆನಂದ ಆಯಿತು. ಅಷ್ಟೇ ಅಲ್ಲ, ನಂತರ ಸಿದ್ಧನಿಗೆ ಸರ್ಪ ಕಡಿದಿತ್ತಲ್ಲ, ಸಿದ್ಧ ಅನ್ಕೊಂಡ ಸ್ವಾಮಿಗಳ ಆಶೀರ್ವಾದ ಒಂದಾಯ್ತು. ಸಿದ್ಧ ತಕ್ಷಣವಾಗಿ ಅಲ್ಲೇನು ಪ್ರಾಣ ಪ್ರತಿಷ್ಠಾಪನೆ ಬಂತು, ತಕ್ಷಣವಾಗಿ ಕಡಿದಿತ್ತಲ್ಲ ಆ ಸರ್ಪ ಹುತ್ತದೊಳಗಿತ್ತು. ಸಿದ್ಧ ಅದನ್ನ ನೋಡಿ ಸೂಕ್ಷ್ಮವಾಗಿ ಆಹ್ವಾನ ಮಾಡ್ದ. ಆ ಹಾವು ಪುನಃ ಸಳಸಳ ಹರಿದು ಬಿಡ್ತದೆ.
ಶಿವ ಸಾಂಬ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ. ಶಿವ ಸಾಂಬ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.
ಈ ದಿವಸದ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಉಮಾಪತಿ ಶಿವಾಚಾರ್ಯ ಮಹಾರಾಜ ಕಿ ಶಿವಶಾಂತ ವೀರೇಶ್ವರ ಮಹಾರಾಜ ಕಿ ಕೊಟ್ಟೂರು ಬಸವೇಶ್ವರ ಮಹಾರಾಜ ಕಿ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ ಕಿ ಸುಮನ ಕುಂತವ್ರ ಮಹಾರಾಜ ಕಿ ಜೈ ಅನ್ನೋರು ಮಹಾರಾಜ ಕಿ ಇನ್ನು ಮುಂದೆ ಜೈ ಅನ್ನೋರು ಮಹಾರಾಜ ಕಿ ಎಲ್ಲರೂ ಮಹಾರಾಜ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ
ಜೈ. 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 ಶಿವ ಹರ ಮಹಾದೇವ.
ಪುಣ್ಯಮಯ ವೇದಿಕೆಗೆ.